ಎಲ್ರಿಗೂ ನಮಸ್ಕಾರ. ನೀವು ಇವಾಗಲೇ ತಮ್ಮನೇಲಲ್ಲಿ ನೋಡ್ದಂಗೆ ಇವತ್ತು ಇತ್ಕವರೆಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಈ ಮುಂಚೆ ಈ ಇದೇ ವಿಡಿಯೋನ ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. So thank you for that. ಈಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ದಪ್ಪದ ಈರುಳ್ಳಿ ತೊಗೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ, ತುಂಬ ಚಿಕ್ಕದಾಗೇನು ಬೇಕಿಲ್ಲ, ಸ್ವಲ್ಪ ದಪ್ಪದಾಗಿ ಕಟ್ ಮಾಡಿಕೊಂಡ್ರು ನಡೆಯುತ್ತೆ, ಯಾಕಂದರೆ ಇದು ಒಗ್ಗರಣೆಗಷ್ಟೇ ಬೇಕಾಗಿರೋದು. ಆಮೇಲೆ ಒಂದು ದೊಡ್ಡದು ಟೊಮೆಟೊ, ಅದನ್ನು ಕೂಡ ರಫಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಇತ್ಕವರೆಕಾಳು ತೊಗೊಂಡಿದ್ದೀನಿ. ಸೊ ನಿಮಗೆ ಒಂದು ಕೆ ಜಿ ಅವರೆಕಾಯಿ ತೊಗೊಂಬಂದು ಸುಲ್ಕೊಂಡ್ರೆ ಹೆಚ್ಚು ಕಡಿಮೆ ಅಷ್ಟೇ ಬರುತ್ತೆ ಅಂದ್ಕೊಂಡಿದ್ದೀನಿ. ಆ ಮೆಷರ್ಮೆಂಟಲ್ಲಿ ನಾನು ಮಾಡ್ತಾಯಿದ್ದೀನಿ. ನಾವು ಫಸ್ಟು ಒಂದು ಪಾತ್ರೆಯಲ್ಲಿ ಸಾಂಬಾರನ್ನ ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವೋ ಅದಕ್ಕೆ ಬೇಕಾಗಿರೋಷ್ಟು ನೀರನ್ನ ಬಿಸಿ ಮಾಡೋದಕ್ಕೆ ಒಂದು ಸೈಡಿಗೆ ಎತ್ತಿಟ್ಕೋಬೇಕು. ನಾನಿಲ್ಲಿ ಡೈರೆಕ್ಟಾಗಿ ಕುಕ್ಕರ್ಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಟು ಅದಕ್ಕೆ ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ, ಹಾಗೆ ನೀವು ಬೇಕಿದ್ದರೆ ಇಂಗು ಕೂಡ ಸೇರಿಸ್ಕೋಬೋದು. ಇದು ಸ್ವಲ್ಪ ಬಾಡಾದ್ಮೇಲೆ ನಾನು ಇತ್ಕವರೆಕಾಳನ್ನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಕಾಳು ಹಾಕಿದ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷದಷ್ಟು ನಾವು ಹುರ್ಕೋಬೇಕಾಗತ್ತೆ, ಏಕೆಂದರೆ ಸ್ವಲ್ಪ ಹಸಿ ವಾಸನೆ ಹೋದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಾಂಬಾರ್ದು. ಅದಕ್ಕೋಸ್ಕರ ಅದು ಒಂದು ಸೈಡಲ್ಲಿ ಬಿಸಿ ಆಗ್ತಾ ಇರಲಿ, ನಾವು ಇನ್ನೊಂದು ಕಡೆ ಮಸಾಲೆ ಅದಕ್ಕೆ ಏನು ಬೇಕೋ ರುಬ್ಕೊಳ್ಳೋಣ. ನಾನಿಲ್ಲಿ ಒಂದು ಜಾಮೂನ್ ಬೌಲಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನಷ್ಟು ಗಸಗಸೆ. ನೀವು ಗಸಗಸೆ ಇಲ್ಲ ಅಂತಂದರೆ ಹುರ್ಗಡ್ಲೆ ಕೂಡ ಸೇರಿಸ್ಕೋಬೋದು. ಇದರಿಂದ ಥಿಕ್ನೆಸ್ ಕೂಡ ಚೆನ್ನಾಗಿ ಬರುತ್ತೆ ಸಾಂಬಾರ್ದು, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೆರಡೇ ನಾವು ಮಸಾಲೆಗೆ ರುಬ್ಕೊಳ್ಳೋದು. ಇದನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇವಾಗ ಆಲ್ಮೋಸ್ಟ್ ಇದು ಬೆಂದಿದೆ ಅವರೆಕಾಳು, ಅಂದರೆ ಹುರಿದಿರೋದ್ರಲ್ಲಿ ಒಂದು ಕಾಲು ಭಾಗದಷ್ಟು ಬೆಂದಿರುತ್ತೆ. ಅದಕ್ಕೆ ನಾವು ಚಿಲ್ಲಿ ಪೌಡರು, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರು. ನಾನು ಸ್ವಲ್ಪ ಖಾರ ಕಡಿಮೆ ಉಪಯೋಗಿಸೋದು, ಹಾಗಾಗಿ ಒಂದು ಸ್ಪೂನಷ್ಟೇ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಅದಕ್ಕೆ ಎರಡು ಸ್ಪೂನು ಧನಿಯಾ ಪೌಡರು, ಇದೆರಡನ್ನೂ ಹಾಕಿ ಮತ್ತೆ ಒಂದು ಎರಡು ನಿಮಿಷ ಕೈ ಆಡಬೇಕಾಗತ್ತೆ. ಇದಾದಮೇಲೆ ನಾವು ಬಿಸಿ ನೀರು ಕಾಯೋದಕ್ಕೆ ಇಟ್ಟಿದ್ವಲ್ಲ, ಅದನ್ನು ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಂತ ಇರುತ್ತೋ ಅಷ್ಟನ್ನು ನಾವು ಸೇರಿಸ್ಕೋಬೇಕು. ತಣ್ಣೀರು ಹಾಕಬೇಡಿ, ತಣ್ಣೀರು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರೋದಿಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಅದಕ್ಕೆ ನಮಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಇದನ್ನು ಬೇಯೋದಕ್ಕೆ ಇಟ್ಕೊಳ್ಳೋಣ. ತುಂಬ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಒಂದು ವಿಸಲ್ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇದ್ದರೆ ಎರಡು ವಿಸಲ್ ಹಾಕ್ಕೊಳ್ಳಿ, ಕರೆಕ್ಟಾಗಿ ಹದವಾಗಿ ಬೆಂದಿರುತ್ತೆ. ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಹೇಗೆ ಇತ್ಕವರೆಕಾಳು ಸಾಂಬಾರು ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ಕುಕ್ಕರು ಬಿಟ್ಟಿದೆ. ಸೊ ಇವಾಗ ಅದು ಎಕ್ಸಾಕ್ಟಾಗಿ ಬೆಂದಿರುತ್ತೆ. ಎರಡು ವಿಸಲ್ ಹಾಕಿದ್ರೆ ಸಾಕು. ಯಾಕೆಂದರೆ ಇಲ್ಲಿ ಕುಕ್ಕರ್ ದೊಡ್ಡದಾಗಿದೆ, ಸಾಂಬಾರು ಸ್ವಲ್ಪ ಇರೋದ್ರಿಂದ ನಾನು ಎರಡು ವಿಸಲ್ ಹಾಕ್ಸಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ಇದ್ದರೆ ಒಂದು ಹಾಕಿದ್ರೆ ಸಾಕು. ಸೊ ಇವಾಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಗಸಗಸೆ ಮತ್ತು ತೆಂಗಿನಕಾಯಿ ಪೇಸ್ಟು, ಅದನ್ನು ಸೇರಿಸಿ ಕೈಯಾಡಿ ಕುದಿಯೋದಕ್ಕೆ ಬಿಡಬೇಕು. ಇದಕ್ಕೆ ಹುಣಸೆ ಹುಳಿ ಏನು ಬಿಡೋದಿಲ್ಲ ನಾವು. ಒಂದು ಟೊಮೊಟೊ ಹಾಕಿದ್ದೀವಲ್ಲ ಅದಷ್ಟೇ ಹುಳಿ ಇದಕ್ಕೆ. ಸೊ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಯಾಕೆಂದರೆ ತೆಂಗಿನಕಾಯಿ ಹಸಿ ಇರೋದ್ರಿಂದ ಅದನ್ನು ಚೆನ್ನಾಗಿ ಕುದಿಸಿ ಎತ್ತಿಟ್ಕೋಬೇಕು. ನೋಡಿ, ನಾನಿಲ್ಲಿ ಸೈಡಲ್ಲಿ ಇನ್ನೂ ಇಷ್ಟು ನೀರು ಉಳಿಸ್ಕೊಂಡಿದ್ದೀನಿ. ನಿಮಗೆ ತೆಂಗಿನಕಾಯಿ ಹಾಕಿದ್ಮೇಲೆ ಥಿಕ್ನೆಸ್ ಎಷ್ಟು ಬೇಕಾಗುತ್ತೋ ಅದು ನೋಡಿಕೊಂಡು, ತೆಳು ಅಥವಾ ಗಟ್ಟಿಯಾಗಿದ್ದರೆ, ತುಂಬ ಗಟ್ಟಿ ಅನಿಸಿದ್ರೆ ನೀವು ಆ ನೀರನ್ನ ಸೇರಿಸ್ಕೋಬೋದು. ಸೊ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡ್ಬೋದು ನೀವು, ಅದ ಕೂಡ ಕರೆಕ್ಟಾಗಿದೆ. ಸೊ ನೀವು ಕೂಡ ಇದೇ ಮೆಥಡಲ್ಲಿ ಮನೇಲಿ ಒಂದು ಸಲ try ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಆಗಿರ್ಬೋದು ಮತ್ತು ಹಲಸಿನಕಾಯಿ ಸಾಂಬಾರ್ದು ವಿಡಿಯೋ ಆಗಿರ್ಬೋದು, ನಾನು ಶಾರ್ಟ್ಸಲ್ಲಿ ಹಾಕಿದಾಗ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾತ್ರ ಯಾರೂ ಮಾಡ್ಕೋತಾ ಇಲ್ಲ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ನಮ್ಮ ಚಾನಲ್ನ ವಾಚ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಇದುವರೆಗೂ ಮಾಡಿರೋ ಎಲ್ಲ ಅಡುಗೆಗಳು ಮೆಷರ್ಮೆಂಟ್ ಕರೆಕ್ಟಾಗಿದೆ. ನೀವು ಒಂದ್ಸಲ try ಮಾಡಿ, ಬೇಕಾದರೆ ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೋದು. Thanks for watching.